ಮಾಜಿ ಶಾಸಕರೇ, ಮಾಜಿ ಮಂತ್ರಿಗಳೇ, ಎಲ್ಲ ನಿಗಮಗಳ ಅಧ್ಯಕ್ಷರುಗಳೇ ಹಾಗೂ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಬೆಂಬಲಕ್ಕೆ ನಿಂತ ಕಾರ್ಯಕರ್ತರು, ಇದು ಎಂತ ವಿಪರ್ಯಾಸ ನೋಡ್ರಿ. ಎಂತ ವಿಪರ್ಯಾಸ ಅಂತಂದ್ರ ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳ್ತಕ್ಕಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಯಾಕೆ ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ಹೇಳ್ತೀನಿ ಅಂತಂದ್ರ, ಮುಖ್ಯಮಂತ್ರಿ ಇದ್ದಾಗಲೇ ಚೆಕ್ಕಲ್ಲಿ ದುಡ್ಡು ಇಸ್ಕೊಂಡು ಜೈಲ್ಗೆ ಹೋದಂತವ್ರು ಇವತ್ತು ನಮಗೆ ಬುದ್ಧಿ ಹೇಳಲಿಕ್ಕೆ ಬಂದಿದ್ದಾರೆ. ಅನೇಕ ಮಹಿಳೆಯರಿಗೆ ಅತ್ಯಾಚಾರ ಮಾಡಿ ಅವರ ಬೀದಿಗೆ ತಂದಂತವ್ರು ಇವತ್ತು ನಮಗೆ ನೀತಿ ಪಾಠ ಹೇಳಲಿಕ್ಕೆ ಬಂದಿದ್ದಾರೆ. ಭಾರತ ದೇಶದ, ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತ ದೇಶದಲ್ಲಿ ಸಚ್ಚರಿತ್ರೆ ಉಳ್ಳಂತ ಯಾವ್ದಾರ ವ್ಯಕ್ತಿ ಇದ್ರೆ, ನಿಷ್ಕಳಂಕ ಚರಿತ್ರೆ ಇರ್ತಕ್ಕಂಥ ಯಾವ್ದಾರ ವ್ಯಕ್ತಿ ಇದ್ರೆ ಅದು ನಮ್ಮ ಸಿದ್ದರಾಮಣ್ಣ ಅಂತಕ್ಕಂಥ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬರ್ತೇನೆ. ಇಂಥ ವ್ಯಕ್ತಿಯ ಮೇಲೆ ಅವರ 77 ವರ್ಷ ಇವತ್ತು ಅವ್ರ ವಯಸ್ಸು.
ಏ ಅಣ್ಣ, ನೀ ಯಾನ್ ಮುಂದೆ ತಿಕ್ಕಾಡ್ತೀವಪ್ಪ? ಆ ಕಡೆ ಸರಿ ಹೋ ಮಾರ.
77 ವರ್ಷದಲ್ಲಿ ಕೂಡ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ದಂಗೆ ಆಡಳಿತ ಮಾಡ್ಕೊಂತ ಬಂದಂತವ್ರು. ಅಂತವ್ರ ಬಗ್ಗೆ ಇವರ ಏನು ಜೈಲಿಗೆ ಹೋದಂತವ್ರು, ಮಹಿಳೆಯರ ಬಗ್ಗೆ ಗೌರವ ಇರ್ತಕ್ಕಂಥವ್ರು ನಮಗೆ ಪಾಠ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅನ್ನೋದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಅಣ್ಣ, ಕೈ ಇಳಿಸೋಣ ಕೆಳಗ.
ಆಗ್ಲೇ ಶಿವಣ್ಣ ಸಾಹೇಬ್ರು ಹೇಳಿದಂಗ 2024ರಾಗ ಯಾರು ಅಧಿಕಾರದಾಗಿದ್ರು, 2021ರಾಗ, 21, 72ರಾಗ ಯಾರು ಅಧಿಕಾರದಾಗಿದ್ರು? ಇದೇ ಬಿಜೆಪಿ ಅಧಿಕಾರದಾಗಿತ್ತು.
ತೋ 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 ತೋ.
3.5 ಎಕರೆಯನ್ನ ಸರ್ಕಾರ ಅಕ್ವೈರ್ ಮಾಡ್ಕೊಂಡು ಒಂದು ಸೈಟ್ ಅನ್ನು ಅಲಾಟ್ ಮಾಡಿದಂತ ಕಾಂಗ್ರೆಸ್ ಸರ್ಕಾರ ಅಲ್ಲ, ಇದೇ ಬಿಜೆಪಿ ಸರ್ಕಾರ. ಇದು ಹೆಂಗಾತಂತಂದ್ರ, ಒಬ್ಬ ಕಳ್ಳ ಕದ್ದು ಬೇರೆ ಮನೆ ಹೋಗೋದು, ನೀನು ಅವನ ಕಳ್ಳ ಅಂತ ತೋರಿಸಿದಂತ ಒಂದು ಪ್ರಮೇಯ ಇವತ್ತು ಬಂದ. ಆದ್ರಿಂದ ನಮ್ಮ ಸತ್ ಚರಿತ್ರೆ ಉಳ್ಳಂತ, ನಿಷ್ಕಳಂಕ ಚರಿತ್ರೆ ಉಳ್ಳಂತ ಸಿದ್ದರಾಮಯ್ಯನವ್ರನ್ನ ಈ ನಮ್ಮ ಕರ್ನಾಟಕದ ಜನತೆ ಒಪ್ಪಿದ್ದಾರೆ. ಒಪ್ಪಿ 136 ಸೀಟುಗಳನ್ನು ಕೊಟ್ಟಿದ್ದಾರೆ.
ನೀ ಬ್ಯಾಗ್ ದೂಡ್ತಾನೆ ನಾನು
ಆದ್ರಿಂದ ಜನರು ನಮ್ಮ ಜೊತೆ ಇದ್ದಾರೆ, ಜನರು ಸಿದ್ದರಾಮಯ್ಯನ ಜೊತೆಗಿದ್ದಾರೆ, ಜನರು ಕಾಂಗ್ರೆಸ್ ಪಕ್ಷ ಜೊತೆಗಿದ್ದಾರೆ.
ಕಾಕ ಬ್ಯಾಗ್.
ನೀವೇನು ಮಾಡಕ್ಕಾಗೋದಿಲ್ಲ. ಆಗ್ಲೇ ಹೇಳಿದಂಗೆ ಹಿಂದಿನ ಭಾಗದಲ್ಲಿ ಬಂದು ನೀವು ಈ ಸರಿ ಮಾತ್ರ ಸರ್ಕಾರ ಮಾಡಕ್ಕಾಗೋದಿಲ್ಲ ಅಂತಕ್ಕಂಥ ಎಚ್ಚರವನ್ನು ಕೊಟ್ಟು, ಯಾವುದೇ ಕಾನೂನಾತ್ಮಕವಾಗ್ಲಿ ಬೀದಿಗಿಳಿದು ಹೋರಾಟ ಮಾಡೋದಾಗ್ಲಿ ನಮ್ಮ ಸಿದ್ದರಾಮಯ್ಯನವರ ಪರವಾಗಿ ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ. ಸತ್ಚರಿತ್ರೆ ಉಳ್ಳಂತ, ನಿಷ್ಕಳಂಕ ಚರಿತ್ರೆ ಉಳ್ಳಂತ ಸಿದ್ದರಾಮಯ್ಯ ಪರವಾಗಿ ನಾವು ಇಡೀ ಕರ್ನಾಟಕ ರಾಜ್ಯ, ಭಾರತ ದೇಶ ಇದೆ ಅಂತಕ್ಕಂಥದ್ದನ್ನ ನಾನು ಹೇಳಿ ಮತ್ತೆ ನಮ್ಮ